ನಿಮ್ ತರ ಈಗೆಲ್ಲಾನು ಆಟದಲ್ಲೆಲ್ಲ ಗಡ್ಡೆ ಗಿಡ್ಡ ಮೀಸೆ ಎಲ್ಲ ಎತ್ತರಿಸ್ಬಿಟ್ಟಾರೆ, ನಿಮ್ಗೆ ಏನ್ ಅನ್ಸುತ್ತೆ?
ಏ ಏ ಅದೊಂದು ತಪ್ಪಲ್ವ ಅದು?
ತಪ್ಪ
ಎಲ್ಲನೂ ಸುಮ್ಮನೆ ಬೋಳ್ಸ್ ಹಾಕ್ಬಿಟ್ಟವಲ್ಲ, ಅದು ತಪ್ಪಲ್ವ ಅದು?
ಅಲ್ಲ ಆಟ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಕುಳ್ಳಯ್ಯ ಅಂತ.
ಕುಳ್ಳಯ್ಯ. ಹಾ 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 ಕುಳ್ಳಯ್ಯ ಇವತ್ತು ಕರ್ನಾಟಕದಾದ್ಯಂತ ಫೇಮಸ್ ಆಗ್ಬಿಟ್ಟವ್ರೆ, gilli NATA ಅವರ ತಂದೆ.
ಹ್ಮ್. ಹೌದು ಹೌದು,
ನಿಮ್ ಮಗ ಅನ್ನೋದ್ ಕೇಳೋದಕ್ಕೆ ಎಷ್ಟು ಖುಷಿ ಆಗ್ತದೆ ಇವತ್ತು ನಿಮ್ಗೆ?
ತುಂಬಾ ಖುಷಿ ಆಗ್ತದೆ ಅಣ್ಣ, ತುಂಬಾ ಖುಷಿ ಆಗ್ತದೆ.
ತುಂಬಾ ಖುಷಿ ಆಗ್ತಿದೆ. ನೀವೇನಾದ್ರೂ ಚಿಕ್ಕ ವಯಸ್ಸಲ್ಲಿ ಏನಾದ್ರು ನೋ ಅನ್ಕೊಂಡಿದ್ರ ಈ ಮಗ ಹಿಂಗ್ ಆಗ್ತಾನೆ ಅಂತ ಏನಾದ್ರು ಗೊತ್ತಿತ್ತಾ?
ಇಲ್ಲ ಇಲ್ಲ, ಹ್ಮ್ ಮುಂದೆ ಬರೋದು ಯಾರು ಕಾಣೋಕ್ಕಾಗುಲ್ಲ.
ಹ್ಮ್ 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 ಈ ಹ್ಮ್ ಹ್ಮ್ ಹ್ಮ್
ಅದು ಅವತ್ತು ಆಡಿದ್ರೆ ಆಡ್ಬೋದು, ಸ್ಕೂಲ್ಗೆ ಹೋಯ್ತಾ ಇದ್ದ.
ಹಾ ಹೆಂಗ್ ಆಡ್ತಿದ್ರು ಅವಾಗ? ಏನೇನ್ ಮಾಡ್ತಿದ್ರು? ಚೇಷ್ಟ ಗೀಷ್ಟ ಏನೇ ಇರ್ತಿತ್ತಾ?
ಯಾವುದು ಇಲ್ಲ ಅವತ್ತಿಲ್ಲ. ಅವನು ರಜಾ ಕೊಟ್ಟಾಗ ಮತ್ತೆ ಭೂಮಿಗೆ ಇದು ಕುರಿ ಮೇಯಿಸೋದು, ಎಮ್ಮ ಮೇಯಿಸೋದು, ಮತ್ತೆ ಹುಲ್ ಕುಯ್ಯೋದು, ಮತ್ತೆ ಗದ್ದೆ ಕಳೆ ಕೀಳೋದು ಎಲ್ಲನೂ ಮಾಡವನೆ.
ಎಲ್ಲ ಮಾಡ್ತಿದ್ರು. ಹ್ಮ್ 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 ಎಲ್ಲ ಮಾಡಿದ್ದಾರೆ. ಹಾ ಹ್ಮ್ ಹ್ಮ್ ಹ್ಮ್
ಎಲ್ಲನೂ ಮಾಡಿ, ಆದ್ರೆ ರಜಾ ಕೊಟ್ಟಾಗ ಹುಡುಗರು ಕರ್ಕಂಡ ನೀರು ಬರೋ ಮುಳುಗೋಕೆ ಮತ್ತೆ ಅಲ್ಲಿಗೆ ಇಲ್ಲಿಗೆ ಹೊಂಟೋಗೋದು ಅಷ್ಟೇ ಹೊರತು ಏನಿಲ್ಲ.
ಹಾ ಹಾ ಹ್ಮ್ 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 ಇವತ್ತು ಕ ಬಿಗ್ ಬಾಸ್ ಅಂತ ಕಾರ್ಯಕ್ರಮ ನಡೀತಿದೆ, ಟಿವಿಲಿ ಬರುತ್ತೆ, ನೋಡಿದ್ದೀರಾ?
ಹಾ ಹಾ
ನೂರಾರು ಸೀರಿಯಲ್ಗಳನ್ನ ಜನ ನೋಡಿ ನಿಲ್ಸ್ಬಿಟ್ಟಾರೆ, ಬರೀ ಬಿಗ್ ಬಾಸ್ಗೆ ಕಾಯ್ತಾ ಇದೀವಿ ಕಾಯ್ತಾ ಇದೀವಿ ಅಂತಾರೆ.
ನಿಜ.
ಅದ್ರಲ್ಲೂ ಕೂಡ ಎಲ್ಲೇ ಹೋದ್ರು ಕೂಡ ನಾವ್ ಯಾರನ್ನೇ ಮಾತಾಡ್ಸೋರು ಕೂಡ ಯಾರ್ ಗೆಲ್ಬೇಕು ಅಂತ ಈ ಬಾರಿ ಅಂದ್ರೆ gilli NATA gilli NATA ಅಂತಾರೆ.
ಹೌದು.
ಇವತ್ ನಿಮ್ ಮಗ ಆಗಿ ಉಳಿದಿಲ್ಲ gilli NATA, ಕರ್ನಾಟಕದ ಮಗ ಆಗ್ಬಿಟ್ಟವನೆ.
ಇಲ್ಲ ಇಲ್ಲ ಇಲ್ಲ, ನಿಜ.
ಅದನ್ನೆಲ್ಲ ಕೇಳಿದ್ರೆ ಎಷ್ಟು ಖುಷಿ ಆಗುತ್ತೆ ತಂದೆ
ಬಹಳ ಖುಷಿ ಆಗುತ್ತೆ.
ಅಲ್ವಾ?
ಮುಂಚಿದ್ದ ಸ್ಟೇಜ್ಗೆ ಹೋಗೋದಕ್ಕೂ ಈಗಿರೋದಕ್ಕೂ ಬಹಳ ಖುಷಿ ಐತೆ.
ಹ್ಮ್ ಮಕ್ಕಳು ಬದುಕಿದ್ದಾಗ್ಲೇ ಸಾಧನೆ ಮಾಡಿದ್ರೆ ನಿಜವಾದ ತಂದೆ ತಾಯಿಗೆ ಅದೇ ಸಾರ್ಥಕತೆ ಅಲ್ವಾ?
ನಮ್ಮಂತ ಮುಂದೆ ಒಂದು ವಯಸ್ಸೇ ಹೆಚ್ಚು, ವಯಸ್ಸೇ ಹೆಚ್ಚುತ್ತೆ.
ಹೌ ಹಾ ಇನ್ನೂ ವಯಸ್ಸು ಹೆಚ್ಚುತ್ತೆ. ಹ್ಮ್ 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 ಹ್ಮ್
ಆದ್ರೆ ಮಕ್ಕ ತ- ಮತ್ತೆ ಪೋಲಿ ಆಗ್ಬಿಟ್ರೆ ಇದಿರುವ ವಯಸ್ಸು ಕಮ್ಮಿ ಆಗೋಯ್ತೆ,
ಹೌದು, ಅದೇ ಕೊರ್ಗಿ ಕೊರ್ಗಿ ಜೀವ ಬೇಗ ಹೊಟ್ಟೋಯ್ತದೆ ಅಲ್ವಾ?
ಕಮ್ಮಿ ಆಗೋಯ್ತೆ, ಇದ್ ಬಗ್ಗೆ ಕಾಯಿಲೆ ತಗಲ್ಕತ್ತೆ.
ಹ್ಮ್ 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 ಹ್ಮ್
ಆದ್ರೆ ಮತ್ತಂತ ಮಕ್ಳಿದ್ರೆ ಒಂದ್ ಹತ್ತು ವರ್ಷ ಇಪ್ಪತ್ತು ವರ್ಷ ಬರ್ತಾನೆ.
ಹ್ಮ್ ಹ್ಮ್ ನೋಡಿ ಎಷ್ಟು ಖುಷಿ. ಈ ಖುಷಿಗೆ ಭಗವಂತನು ಕೊಡಕ್ಕಾಗಲ್ಲ ಆಯಾಸ ಅಲ್ವಾ?
ನಿಜ.
ಅಲ್ವಾ? ಒಳ್ಳೆ ಹಾ ಹಾ
ಇಲ್ಲ, ಅವನು ಕೊಟ್ಟದ್ದು. ಅದ ಮುಂದೆ ಹಿಂಗ್ ಆಗ್ಬೇಕು ಅಂತ ಅವನಲ್ಲಿ ಬರ್ದಿತ್ತು.
ಹ್ಮ್
ಅದ ಭಗವಂತ ಶಿವ ಕೊಟ್ಟದ್ದು ಅದು.
ಅಲ್ಲ, ಶಿವನ್ ಜೊತೆಗೆ ಶಿವನ್ ಜೊತೆ ಸ್ಥಾನದಲ್ಲಿ ನೀವು ಇರ್ತೀರಿ.
ಹಾ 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 ನಿಜ
ಯಾಕೆಂದ್ರೆ ನೀವು ಕಲ್ಸಿರುವಂತ ವಿದ್ಯಾ ಬುದ್ಧಿ ಕೊಟ್ಟಿರುವಂತ ಅನ್ನ ಬಟ್ಟೆ ಅದಕ್ಕೂ ನೀವು ಮೂಲ ಕಾರಣ ಇದ್ದೀರಿ.
ನಿಜ. ಆವತ್ತು ಅವ್ರು ಸಾಕ್ಬೇಕು ಅಂದ್ರೆ ಬಹಳ ಕಷ್ಟ, ಅವನಿಗೆ ಗೊತ್ತದು.
ಹ್ಮ್ ಹ್ಮ್ ಹ್ಮ್
ಅದು ಕಾಮಿಡಿ ಕೇಳಲಿ ರವಿಚಂದ್ರ ಜೊತೆಲಿ ಹೇಳ್ಕೊಂಡವ್ರ ಅದನ್ನ, ಇಷ್ಟೇ ಕಷ್ಟ ಬಿದ್ದು ಅಂತಂದ ಸಾಕು ಅಂತ ಹೇಳ್ಕೊಂಡವ್ರ ಅದನ್ನ.
ಹಾ ಹಾ ಹ್ಮ್ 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 ನೀವು ಅಲ್ಲಿ ಬಂದಿದ್ದೀರಲ್ಲ ಅವಾಗ ನಿಮ್ಗೆ ಎಷ್ಟು ಖುಷಿ ಆಗಿತ್ತು?
ಆ ಈಗ ಇದ್ದಾಗ್ಲೂ ಖುಷಿ, ಈಗ ಇದ್ದಷ್ಟು ಖುಷಿ.
ಹ್ಮ್ ಇದ್ದಷ್ಟು ಖುಷಿ.
ಹ್ಮ್
ಈಗ ಎಲ್ಲೇ ಹೋದ್ರು ಕೂಡ ಯಾವುದೇ ಹೆಣ್ಮಕ್ಳು, ಚಿಕ್ಕ ಮಕ್ಳಿಂದ ಹಿಡಿದು ಸ್ಕೂಲ್ ಮಕ್ಳು ಹಿಡಿದು ವಯಸ್ಸಾದ ಮುದುಕಿ ಗಂಟ ನನ್ ಮಗ ಗಿಲ್ಲಿ ಕೇಳ್ಬೇಕು, ಗಿಲ್ಲಿ ಗೆಲ್ಬೇಕು, ಬಾರಿ ಬಡಸ್ತನದಿಂದ ಬಂದಿರೋನು, ಬಾರಿ ಚೆನ್ನಾಗವನೆ ಅಂತ ಎಲ್ಲೋದ್ರು ಜನ ಹಂಗ್ ಅಂತಾರಲ್ಲ.
ಅಂತಾರೆ.
ನಿಜವಾಗ್ಲೂ ಕೂಡ ನಾವು ಕೇಳ್ತೀವಿ, ಗಿಲ್ಲಿ ಬಿಟ್ರೆ ಬೇರೆ ಯಾರು ಇಲ್ವಾ ಅಂತಂದ್ರೆ ಇಲ್ಲ ಗಿಲ್ಲಿನೇ ಗೆಲ್ಬೇಕು ಅಂತಾರೆ.
ಹ್ಮ್.
ನೀವು ಟಿವಿ ನೋಡ್ತೀರಾ?
ಹಾ, ನೋಡ್ತೀವಿ ನೋಡ್ತೀವಿ.
ಪ್ರತಿದಿನ ನೋಡ್ತೀರಾ? ಈಗ ಪ್ರತಿದಿನ ನೋಡ್ತೀರಾ? ಈಗ ನೀವು ಸುಳ್ಳು ಹೇಳ್ಬಾರ್ದು. ಏನಂದ್ರೆ ಈಗ ನಿಮ್ ಗಿಲ್ಲಿ ಮೇಲೆ ಹಲವಾರು ಜನ ಅಲ್ಲೂ ಆಟ ಆಡೋಕ್ಕೋಸ್ಕರ ಭಾರಿ ಟಕಪಾರ್ ಮಾಡ್ತಾರೆ, ಏನೇನೋ ಕಷ್ಟ ಕೊಡ್ತಾರೆ. ಅವಾಗ ನಿಮ್ಗೆ ಏನಾದ್ರು ಬೇಜಾರಾಗುತ್ತಾ?
ಅದಕ್ಕಿಂತ ಪಾತ್ರ ಅವೆಲ್ಲ ಅವು, ಅದಕ್ಕಿಂತ ಬೇಜಾರು ಪಾತ್ರ ಅವು.
ಹ್ಮ್ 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 ಅಶ್ವಿನಿ ಹ್ಮ್ ಹ್ಮ್ ಪಾತ್ರ ಅಂದ್ರೆ ನಿಮ್ಗೆಲ್ಲ ತಿಳ್ಕೊಬಿಟ್ಟಿದ್ದೀರಾ ಆಲ್ರೆಡಿ.
ಹ್ಮ್. ಹಾ ಹಾ, ಪಾತ್ರ ಅವೆಲ್ಲ ಪಾತ್ರ.
ಡೈಲಿ ನೋಡ್ತೀರಾ?
ಹಾ, ಡೈಲಿ ನೋಡ್ತೀವಿ.
ಈಗ ಅವರೆಲ್ಲ ಗಡ್ಡ ಮೀಸೆ ಬಿಟ್ಟಿದ್ರು ನಿಮ್ ತರ, ಈಗೆಲ್ಲಾನು ಆಟದಲ್ಲೆಲ್ಲ ಗಡ್ಡ ಗಿಡ್ಡ ಮೀಸೆ ಎಲ್ಲ ಎತ್ತರಿಸ್ಬಿಟ್ಟಾರೆ, ನಿಮ್ಗೆ ಏನ್ ಅನ್ಸುತ್ತೆ?
ಏ ಏ ಅದೊಂದು ತಪ್ಪಲ್ವ ಅದು?
ತಪ್ಪ
ಎಲ್ಲನೂ ಸುಮ್ಮನೆ ಬೋಳ್ಸ್ ಹಾಕ್ಬಿಟ್ಟವಲ್ಲ, ಅದು ತಪ್ಪಲ್ವ ಅದು?
ಅಲ್ಲ, ಆಟ ಅಲ್ವಾ, ನೀವು ಒಪ್ಕೋಬೇಕು.
ಏ ಏನ್ ಆಟ ಬಿಡಿ ಅದು ಒಂದು ಆಟವ ಗಡ್ಡ ಮೀಸ ಬೋರ್ಸಾಕೋದುವೆ.
ಈಗ ಅದು ಒಪ್ಕೋತೀರಿ. ಅದೇ ಜನ ನೋಡ್ತಿದ್ದಾರಲ್ಲ.
ಹೌದು, ನೋಡ್ತಾವ್ರೆ.
ಅಲ್ಲ, ಸುದೀಪ್ ಎಂತ ದೊಡ್ಡ ಸ್ಟಾರು, ಅವನ್ ತರ ಮಾಡಿ ವೀರ ಮದಕರಿ ಕೆಂಪೇಗೌಡನ್ ತರ ಮಾಡ್ಬಿಟ್ಟಾರೆ.
ಮಾಡ್ಸಿ ಪುನಃ ತೆಗಿಸಾಕ್ಬಿಟ್ಟವ್ರ ನೋಡಿ.
ಅವ ಕೋಪ ಬತ್ತಿತ್ ನಿಮ್ಗೆ?
ಬೇಜಾರಲ್ವಾ? ಕೋಪ ಬಲಿ ಇವೆಲ್ಲ ಯಾವ ಸಮಸ್ಯೆ ಅಂತ ನಾವು
ಜನಕ್ಕೆ ಅದೇ ಬೇಕಾಗಿರೋದು ಈಗ. ಹ ನಮ್ಗೇನು ಜನಕ್ಕೆ ನಮ್ಮನ್ನ ಹೆಂಗ್ ನೋಡ್ರು ಖುಷಿ ಆಗ್ಬೇಕಷ್ಟೇ.
ಮೊನ್ನೆ ಮಳಿಂದ ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಕಲ್ಲರ್ಪುರ ಬಣ್ಣಗಳಿ ಮಂಜಣ್ಣ ಅಂತ ಅವ್ರೆ, ಅವ್ರದೊಂದು ಮಗು ಎಲ್ ಕೆ ಜಿ ಅಂತ, ಅದು L K G ಅಂತ.
ಹ್ಮ್ ಹ್ಮ್ L K G. ಹಾ ಹಾ ಹ್ಮ್
ಆ ಬತ್ತು ಅಂತಂದ್ರೆ ಊಟ ತಿಂಡಿ ಏನೂ ಮಾಡಲ್ವ ಅಂತ ಏನ್ ಕಾಕ್ ಹೊಡಿತಾವನ ನಮ್ಮ ಹಾ ಬಂದ್ರೆ ಇದು ಗಿಲ್ಲಿ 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 ಅನ್ಕೊಂಡು ಯಾರನ್ನೂ ಒತ್ಕೊಡುತ್ತ ಅದು.
ಬಿಗ್ ಗಿಲ್ಲಿ ಬಂದ್ರೆ. ಹಾ ಹಾ
ಆದ್ರೆ ಏನ್ ಅದ್ರಲ್ಲಿ ಖುಷಿ ಇದ್ದದೋ ಹಿಂಗ್ ನೋಡ್ತಾವನ ಏನ್ ಮಗ ಅಂತ ಅಂದ್ಬಿಟ್ಟು ತಪ್ಕೊಂಡ್ ಮಾತಾಡ್ತೇವ್ರು ಮೊನ್ನೆ.
ಹಾ ಹಾ
ಆ ಮಗು ಹಂಗೆ ದೊಡ್ಡವ್ರ ತಗೊಂಡಿದ್ರು ಮುದುಕರು ತಗೊಂಡಿರೋದು ಪ್ರತಿಯೊಬ್ಬರಿಗೂ ಆಸೆ ಅನ್ಕಂಡ್ರೆ.
ಹ್ಮ್ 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 ಅಲ್ವಾ ಅಣ್ಣ? ಏನಂದ್ರೆ ಈಗ ತಂದೆ ತಾಯಿಲಿ ಜಾಸ್ತಿ ತಾಯಿನೇ ಹೈಲ್ ಹೈಲೈಟ್ ಮಾಡ್ತಾರೆ. ತಂದೆ ಅವನ ಕಷ್ಟ ಏನು, ಅವನ ಸುಖ ಏನು, ಅವ್ನಿಗೆ ಎಷ್ಟು ಖುಷಿ ಆಗುತ್ತೆ ಅಂತ ಯಾರು ಕೇಳೋದಿಲ್ಲ. ಆದ್ರೆ ನೀವು ಒಬ್ಬರು ನೋಡಿ ನಿಜವಾಗ್ಲೂ ಖುಷಿ ಪಟ್ಟು ಮಗನ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇರೋದು.
ಆಹಾ, ಅವ್ರ ತಾಯಿದಿರು ಅಂತಂದ್ರೆ ನನ್ನ ಮಗ ಇದ್ರ ಮೇಲೂ ಆಹಾ ಅಂತಾರೆ ತಾಯಿದಿರ್ಗೆ.
ಹ್ಮ್ ಹ್ಮ್
ತಂದೆಗೆ ಏನ್ ಮಾಡ್ತಾನೆ, ನನ್ನ ಮಗ ಪೋಲಿಯೋದ್ರ ಸಾಕನಪ್ಪ, ಮುಂದೆ ಅವ್ನು ನನಗ್ ದಾರಿ ಮಾಡ್ಕೊಂಡ್ ಸಾಕು ಅಂತ ಹಿಂಗ್ ಬಿದಿರ್ತಾರೆ, ಹೊಡಿತಾರೆ, ಚೆತ್ತಾರೆ.
ಹ್ಮ್ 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 ಹ್ಮ್
ಈ ತಾಯಿದಿರ್ಗೆ ಹಂಗಲ್ಲ, ಏ ನನ್ನ ಮಗ ಒಳ್ಳೆ ಬಟ್ಟೆ ಹಾಕಿ ತಿರ್ಗಾಡ್ ಸಾಕ್ರಿ, ಕೂಡ್ರಲ್ಲವ್ರು ಸಾಕು, ಕಾಲು ಅವ್ರ ತಾಯಿದ್ರ ಹಿಂಗೆ.
ಅಷ್ಟೇ. ಹ್ಮ್ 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 ಹ್ಮ್
ತಂದಿರ ಹಂಗಲ್ಲ, ಹೇ ಎಲ್ಲಿ ಹೋಯ್ದೆ ತುಳ್ದಾಕ್ತೀನಿ ನಾ ಹೊರ್ತಕ್ ನಡಿ, ಓದಕ್ ಹೋಗು, ಯಾವ್ದೋ ಒಂದ್ ಕೆಲಸ ಮಾಡು, ಹಂಗೆ ಹಿಂಗೆ ಹಳ್ಳಿ ಹಳ್ಳಿ ಸ್ವಭಾವ ಅದು.
ಹ್ಮ್ ಹ್ಮ್ ಹ್ಮ್
ಅದು
ಈಗ ಅಣ್ಣ, ಈಗ ಅಲ್ಲೆಲ್ರು ಕೂಡ ದೊಡ್ಡ ದೊಡ್ಡ ಶ್ರೀಮಂತರ ತರ ಬಟ್ಟೆ ಗಿಟ್ಟೆ ಎಲ್ಲ ಹಾಕೊಂಡು ಹೋಗವ್ರೆ. ಆದ್ರೆ ಇವ್ರು ಒಂದ್ ಬನೀನ್ ಹಾಕೊಂಡೆ ಆಟ ಆಡ್ತಾರೆ. ಆ, ನೋಡಿದವ್ರೆಲ್ರು ಕೂಡ ತುಂಬಾ ಸಿಂಪಲ್ ಆಗಿ ಅವನೇ ಸಿಂಪಲ್ ಆಗಿ. ಇಲ್ಲೂ ಊರಲ್ಲೂ ಹಂಗೇನಾ?
ಅವನ ಐದು ವರ್ಷ ಮಗು ತೊಳಿಲ್ಲೂ ಅದೇ ಕೆಲಸ ಅವನದು.
ಈಗ ದೊಡ್ಡ ಸೆಲೆಬ್ರಿಟಿ ಆಗಿರೋ ಊರಲ್ಲೂ ಹಂಗೆ ಏನು ದೊಡ್ಡದು ದೊಡ್ಡ ಸ್ಥಾನ ಏನು ತೋರ್ಸ್ಕೊಳ್ಳೋದಿಲ್ಲ.
ಇಲ್ಲುವೆ ಇಲ್ಲುವೆ ಇಲ್ಲೋ ಇಲ್ಲೂ ಅದೇ. ಆ ರಜಾ ಕೊ ರಜಾ ಕೊಟ್ಟಾಗ ನಾನು ತರಕಾರಿ ಬೆಳೆದಿದ್ದು ಜಾಸ್ತಿ.
ಹ್ಮ್
ಕೋಲು ತಕ್ಕಂದು ನಿಕ್ಕರ್ ಒಂದು ಬೈ ಅದೇ ಬೈಲಿ ಅವನು ಭೂಮಿಗೆ ಎತ್ತಿದ್ದು.
ಹ್ಮ್ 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 ಹ್ಮ್
ಈಗಲೂ ಅದೇ. ಇಲ್ಲಿಗೆ ಬಂದ್ಬಿಟ್ರುವೆ ಆ ಬಟ್ಟೆ ಬಿಸಾಕ್ಬಿಟ್ಟು ಬರೀ ಬೈಲೆ ಬಿದ್ಕ ಒದ್ದಾಡ್ತಾನೆ ಅಲ್ಲಿ ಮನೆ.
ಎಷ್ಟನೇ ಎಷ್ಟನೇ ಮಗ ಸರ್ ಇವರು?
ಆ ಮೂರನೇವಳು ಮಗಳು ಹಿರಿಯವಳು, ಎರಡನೇ ಮೈಲಿದ ಮಗ, ಅವನು ಮೂರನೇವ.
ಹ್ಮ್ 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 ಮೂರ್ ಜನ ಮಕ್ಕಳು, ಮೂರ್ ಜನ ಮಕ್ಕಳಾಗಿದೆ, ಖುಷಿ ಆಗ್ತಾ ಇದೆ ನಿಮ್ಗೆ.
ಹಾಂ
ಅಂದ್ರೆ ಹಿಂದೆ ಒಬ್ಬ ಗೆದ್ದಿದ್ದ ಬಿಗ್ ಬಾಸ್ ಅಲ್ಲಿ, ಗೊತ್ತಾ ನಿಮ್ಗೆ ಹನುಮಂತ ಅಂತ?
ಹಾ ಗೊತ್ತು ಕಣ.
ಅವ್ನ್ ಬರೀ ಪಂಚೆ ಉಟ್ಕೊಂಡೆ ಗೆದ್ಬಿಟ್ಟ, ಇವನ್ ಬರೀ ಬನ್ನಿ ನಿಕ್ಕೊಂಡ್ ಗೆದ್ಬಿಡ್ತಾನೆ ಅಂತ ಜನ ಎಲ್ಲ ಹೇಳ್ತಾವ್ರೆ.
ಹಾ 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 ಎಲ್ಲ ಭಗವಂತನ ಆಶೀರ್ವಾದ ಬಿಡಿ ಜನಕ್ಕೆ.
ಯಾಕೆಂದ್ರೆ ಸುದೀಪ್ ಸಾರೇ ಇಷ್ಟಪಟ್ಬಿಟ್ಟವ್ರೆ, ಬನೀನಲ್ಲಿ ಇದ್ರೆ ಚಂದ ನೀನು ಗಿಲ್ಲಿ ನನ್ಗೆ ಕಾಣಕೆ ಅಂತಂತಾರೆ. ಅವ್ರು ಎಂತೆಂತ ಬಟ್ಟೆ ಹಾಕ ಬರ್ತಾರೆ ನೋಡಿ, ಇವನ್ ಬನೀನ್ ಹಾಕೊಂಡೆ ಗೆಲ್ತಾರೆ ಅಂತ ಎಲ್ರು ಅಂತಾರೆ.
ನಿಜ.
ನೋಡಿ ನಿಮ್ ಖುಷಿ ನಿಜವಾಗ್ಲೂ ಕೂಡ ನನಗೆ ನಿಮ್ ನೋಡಿದಾಗ, ನಮ್ ತಂದೆ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ. ನಿಜವಾಗ್ಲೂ ತಂದೆ ತಾಯಿ ಖುಷಿ ಆದ್ರೆ ಅದಕ್ಕಿಂತ ಸಾಧನೆ ಇನ್ನೊಂದಿಲ್ಲ.
ಯಾವುದೂ ಇಲ್ಲ ಬಿಡಿ.
ಎಲ್ಲೋದ್ರೂ ಕೂಡ ನಮ್ಮಗ ನಮ್ಮಗ ಅನ್ನೋ ಪ್ರೀತಿ ಮಾಡ್ತಾರೆ. ಅದು ನಿಮಗೆ
ಆ ತುಂಬಾ ಖುಷಿ ಅದು ನಮ್ಗೆ.
ಹ್ಮ್ ಹ್ಮ್
ಯಾವ ಸಂತೆಗೆ ಹೋಗ್ಲಿ, ಸಂತೆಗೆ ಹೋಗ್ತೀವಿ ನಾವು ಕೆಲವು ಸಂತೆಗೆ, ಮತ್ತೆ ಮೌಳಿಗೆ ಹೋಗ್ಲಿ, ತರಕಾರಿ ತರಕಾರಿ ಎಲ್ಲ ಬರೀ ಇದು ಒಂದೇ ಒಂದೇ
ಹಾ ಹಾ ಗುರುತಿಸ್ತಾರ ಗಿಲ್ಲಿಯವರಪ್ಪ ಅಂತ?
ತುಂಬಾ ಜನ ಗೊತ್ತಿರೋರು ಹೇಳ್ತಾರೆ.
ಹಾ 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 ತುಂಬ ಅವ್ರಿಗೆ ಗೊತ್ತು.
ಹ್ಮ್ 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 ದೊಡ್ಡ ಸಿನಿಮಾ ಸ್ಟಾರ್ಗಿಂತ ಫೇಮಸ್ ಆಗ್ಬಿಟ್ಟವ್ರೆ ಈಗ. ಆ ಅದಕ್ಕೋಸ್ಕರ ನಿಮ್ಮನ್ನು ಮಾತಾಡ್ಸೋ ಅಂತ ಬಂದು ಖುಷಿ ಆಗ್ಲಿ ಅಣ್ಣ.
ಹಾ.
ನೀವು ಇವತ್ತು ಯಾವ್ದೋ ಮದುವೆಗೆ ಹೋಗ್ಬೇಕಂತ ಹೋಗ್ತೀರಂತೆ, ಹಿಂಗೆ ಖುಷಿ ಖುಷಿಯಾಗಿರ್ರಿ. ಇದೇ ಮಕ್ಕಳು ಮಾಡ್ಬೇಕಾಗಿರೋದು. ಆ ಖುಷಿ ಆಗುತ್ತೆ ನಿಜವಾಗ್ಲು.
ಆಮೇಲೆ ಅಣ್ಣ, ಊರಿನ ಜನ ಇವಾಗ ಎಷ್ಟು ನಿಮ್ಮನ್ನ ಎಷ್ಟು ಪ್ರೀತಿಯಿಂದ ಕಾಣ್ತಾರೆ ಇವಾಗೆಲ್ಲ?
ಚೆನ್ನಾಗಿ ಕಾಣ್ತಾರೆ.
ಹಾ.
ಆಗಲೂ ಅಷ್ಟೇ ಈಗಲೂ ಅಷ್ಟೇನಪ್ಪ, ನಮ್ಮ ಮೂರು ಜನ ಅಂಥದ್ದೇನಿಲ್ಲ, ಬಿನ್ ಬೇರೆ ಇಲ್ಲ.
ಹ್ಮ್
ಅದು ಮುಂಚೆ ಏನು ಖುಷಿ ಈಗಲೂ ಅದೇ ಖುಷಿ,
ಹ್ಮ್.
ನಾವು ಅಲ್ಲಿ ನಾವು ಅಲ್ಲಿ ಗೇಟ್ ಹತ್ರ ಬರುವಾಗ್ಲೇ ನಿಮ್ದು ಯಾವ ಖುಷಿ, ಜನನೇ ನಮ್ಮೂರ್ ಹುಡ್ಗ ನಮ್ಮೂರ್ ಹುಡ್ಗ ಅಂತಿದ್ರು.
ಈಗೇನು ಖುಷಿ ಆಗಲೂ ಅದೇ ಖುಷಿ. ನಿಜ ನಿಜ.
ನಿಮ್ದೇನ್ ಬೇಡ ಬೇಡ ಈಗ ಜನಗಳಿಗೆ ಎಲ್ಲ ನಮ್ಮೂರ್ ಹುಡ್ಗ ನೋಡಿ, ಇವ್ರ ಅವ್ರ ಜೊತೆಲಿ ಓದ್ದವ್ರಂತ ಅಲ್ಲೊಂದಿಬ್ರು ಮಾತಾಡ್ರಿ, ಎಲ್ರು ಕೂಡ ಏ ನಮ್ಮೂರ್ ಹುಡ್ಗ ಕಣಯ್ಯ ನಮ್ಮೂರ್ ಹುಡ್ಗ ಕಣಯ್ಯ ಅಂತಿರು.
ಹ್ಮ್.
ಈಗ ಇಷ್ಟ್ ಜನ ಅವ್ರಣ್ಣ, ಯಾರ್ ಗೆಲ್ಬೇಕು ಹದಿನೇಳು ಜನದಲ್ಲಿ ನಿಮ್ ಪ್ರಕಾರ ಬಿಗ್ ಬಾಸ್ನ?
ಹಂಗಲ್ಲ ಸ್ವಾಮಿ, ಅದು ಜ ಓಟ್ ಪ್ರಕಾರ ಐತೆ, ಅವರು ಪಾತ್ರ ಮಾಡ್ತಾರೆ ಅದ್ರ ಪ್ರಕಾರ, ನಮ್ದಲ್ಲ ಅದು.
ನೋಡಿ, ನಿಜವಾದ ನಿಸ್ವಾರ್ಥ ತಂದೆ ಅಂದ್ರೆ ನೀವು ನಿಜವಾಗ್ಲೂ ಕೂಡ.
ನಮ್ದಲ್ಲ ಅದು. ನಮ್ಮ ನಾನು ಹೇಳ್ತೀನಿ ನನ್ನ ಮಗ ಗೆಲ್ಲಿ ಅಂತ, ನಾವು ಇನ್ನೊಬ್ರು ಇರ್ತಾರೆ, ಇನ್ನೊಬ್ರು ಹಂಗೆ ಅವರು ಅವ್ರವ್ರು ಆದ ಮೇಲೆ ಬಿದ್ದಿತ್ತು ನನ್ನ ಮಗ ಗೆದ್ರೆ ಸಾಕು, ನನ್ನ ಮಗ ಗೆದ್ರೆ ಸಾಕು ಅಂತ.
ಹ್ಮ್ ಹ್ಮ್
ಅದು ಜನ ಓಟ್ ಕೊಟ್ಟಾಗ ಅವ್ರು ಮಾಡಿರೋ ಪಾತ್ರದ ಮೇಲೆ ಐತೆ ಅದು.
ನಿಜವಾಗ್ಲೂ ಇದನ್ನ ನೋಡ್ರೆ gilli NATAನ ಅಪ್ಪನಲ್ಲಿ ಒಂದ್ ಸ್ವಾರ್ಥ ಇಲ್ಲ ಅನ್ನೋದು ಜನಕ್ಕೆ ಅರ್ಥ ಆಗುತ್ತೆ.
ಹ್ಮ್.
ಗೆಲ್ಲಿ ಯಾರಿಗೆ ಅರ್ಹತೆ ಇರುತ್ತೆ ಅವ್ರು ಗೆಲ್ಬೇಕು.
ಅವ್ರಿಗೂ ಆಸೆ, ನಮ್ಗೆ ನಮ್ಗೆ ಎಷ್ಟದ ಅವ್ರಿಗೂ ಅಷ್ಟೇ ಆಸೆ.
ಹ್ಮ್ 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 ಹ್ಮ್
ಅದು ಗೆಲ್ಲೋದು ಉಳಿದು ಮುಂದೆ ಆ ಓಟ್ ಕೊಡ್ತಾರೆ ಅಂತ ಮಾಡೋ ಪಾತ್ರದ ಮೇಲೆ ಐತೆ ಅದು.
ಹ್ಮ್ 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 ಕಾಂಪಿಟೇಷನ್ ಅದೊಂದು.
ಹ್ಮ್. ಹಾ ಮತ್ತೆ
ಹ್ಮ್
ಅಣ್ಣ, ಈಗ ನಿಮ್ಗೆ ಏನ್ ಆಸೆ ಇತ್ತು ಚಿಕ್ಕಂದಿನಲ್ಲಿರುವಾಗ? ನನ್ ಮಗ ಏನೋ ಬೇರೆ ಏನಾದ್ರು ಓದ್ಬೇಕು ಅಂತ ಆಸೆ ಇತ್ತಾ, ಅಥವಾ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಅಥವಾ ಕಲಾವಿದ ಆಗ್ಬೇಕು, ಏನ್ ಆಸೆ ಇತ್ತು?
ಹಾ ಹಾ ಇದೇನು ನಮ್ಗೆ ಕನಸಲ್ಲೂ ಕಂಡಿರಲಿಲ್ಲ.
ಇದಾಗ್ತಾರೆ ಅಂತ ಗೊತ್ತೇ ಇರ್ಲಿಲ್ಲ ನಿಮ್ಗೆ.
ಹಾ ಕನಸಲ್ಲೂ ಕಂಡಿರಲಿಲ್ಲ.
ಏನಾಗ್ಬೇಕು ಅಂತ ಇಷ್ಟ ಆಯ್ತು ಅಪ್ಪ, ನೀವು ಅಪ್ಪ ಆಗಿ?
ನನ್ನ ಮಗ ಚೆನ್ನಾಗಿ ಓದಿ ಒಂದ್ ಲೈನ್ ಕೆಲ್ಸವ ಅಥವಾ ಮತ್ತೆ ಆಳು ಉದ್ಯೋಗ ಒಂದು ಪೊಲೀಸ್ ಕೆಲ್ಸವ, ಒಂದು ಆಫೀಸ್ ಕೆಲ್ಸವ ಯಾವ್ದಾರು ಹೋದ್ರೆ ಸಾಕಲ್ಲ, ಹೋಗ್ಬಿಟ್ಟು ನಾನು ಗೌರ್ಮೆಂಟ್ ಕೆಲಸ ಇದ್ರೆ ಅದೇ ನನ್ನ ಮಗ ಅವನ ಅದೇನವನು ಸಾಕು ಅಂತ ಅನ್ನೋದು ಭಾವನೆ ಇತ್ತು.
ಹಾ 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 ಯಾಕಂದ್ರೆ ನೀವೆಲ್ಲ ಕಷ್ಟಪಟ್ಟವ್ರು.
ಹ್ಮ್.
ಹ್ಮ್ ಹ್ಮ್ ಹ್ಮ್
ಹಿಂಗೋಯ್ತೇನೆ ಅಂತ ನಾವು ಕನ್ಸಲ್ಲೂ ಕಂಡಲ್ಲ.
ಈಗ ಅದಕ್ಕೆ ನೂರು ಪಟ್ಟು ಹೋಗ್ಬಿಟ್ಟವನಲ್ಲ.
ಅದು ನಿಮ್ಮಂತವ್ರ ಕೈಲಿರೋದು. ನಾನು ಹೋಗವನಿ ಅಂತ ನಾ ಹೇಳ್ಕೊಕ್ ಹೋಗುಲ್ಲ, ಅದು ಜನರ ಮೇಲೆ ಕಡಿತ ಅಷ್ಟೇ ಸಾಕು.
ಇಲ್ಲ, ಜನಗಳ ಜನ. ಹಾ ಹಾ ಹೌದೌದು,
ಯಾಕೆಂದ್ರೆ ನಮ್ಮ ಮಕ್ಳಿಗೆ ಅವಾಗ ನಾವ್ ಹೆಮ್ಮೆ ಪಟ್ಕೋಕಾಗೋಲ್ಲ, ನಾವ್ ಹೆಮ್ಮೆ ಪಟ್ಕೋಕಾಗಲ್ಲ.
ಬರ್ತೀನಿ ಬರ್ತೀನಿ ಇರು. ಹಾ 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 ಹೌದೌದು. ಹ್ಮ್ ಹ್ಮ್ ಅದೇ ಖುಷಿ ಪಡ್ಬೇಕು ನೀವು. ಯಾಕಂದ್ರೆ ಒಂದ್ ಗೌರ್ಮೆಂಟ್ ಕೆಲಸದಲ್ಲಿರೋ ಎಷ್ಟೋ ಲಕ್ಷಾಂತರ ಜನ ಆಸಿಸ್ತಾರೆ, ಏ ಇಂಥ ಒಬ್ಬ ಹುಡುಗ ಗೆಲ್ಬೇಕು ಗೆಲ್ಬೇಕು, ಇಂಥ ಒಳ್ಳೆ ಹುಡುಗ ಅಂತ ಅಂತಾರೆ.
ಹಾ ನಿಜ.
ಹಂಗೆ ಗೌರ್ಮೆಂಟ್ ಕೆಲ್ಸಕ್ಕಿಂತನೂ ಕೀರ್ತಿ ತಂದವನೆ, ತುಂಬಾ ಒಳ್ಳೇದು.
ಹಾ ಹಾ
ಈಗ ಎಷ್ಟು ಗಂಟೆ ಓದಿಸಿದಿರಿ?
I T I ಮಾಡೋದಷ್ಟೇ.
I T.
I T I ಮಾಡಿದ್ರು ಬಿ ಎಚ್ ಎಲ್ ಕೆಲಸ ಆಗೋದು ಅವ್ರಿಗೆ.
ಹಾ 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 ಹಾ
ಟ್ರೈ ಅಲ್ಲಿ ಕಂಪ್ಯೂಟರ್ ತೆಗಿತಾರಲ್ಲ, ನಂಬರ್ ತೆಗಿತಾರಲ್ಲ ಅವರು, ನೀನು ಟ್ರೈನಿಂಗ್ ಕಳಿಸ್ಬಿಡು ಎರಡು ವರ್ಷ ಬಿ ಎಚ್ ಎಲ್ ಕೆಲಸ ಐತೆ ಅಂತ ಅಂದರು.
ಹಾ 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 ಹ್ಮ್
ಈ ರಿಸಲ್ಟ್ ಬರೋಕ್ ಮುಂಚೆನೇ ಎದ್ಬಿಟ್ಟು ಅವರು.
ಓಡೋಗ್ಬಿಟ್ಟ ಬೆಂಗಳೂರಿಗೆ ಅಂತೀರಿ. ಬಿ ಎಚ್ ಎಲ್ ಬೆಂಗಳೂರಲ್ಲೇ ಕೆಲಸ ಸಿಕ್ತಿತ್ತು, ಈಗಲೂ ಕೂಡ ಬೆಂಗಳೂರಲ್ಲೇ ನೆಲೆ ಆಗವ್ರೆ.
ಹಾ ಹಾ ಹಾ
ಹ್ಮ್ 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 ಖುಷಿ ಆಗುತ್ತೆ ಹಂಗಾದ್ರೆ. ಓಕೆ ಓಕೆ ಸರ್.
ಇದು
ಆದರೆ ಒಂದು ಆಫೀಸ್ ಕೆಲಸ ಸಿಕ್ಬೋದು. ಆಫೀಸ್ ಕೆಲಸದಲ್ಲಿ ಆಫೀಸಿಗೆ ಬಂದರೆ ನಮಸ್ಕಾರ ಹೊಡ್ಬೋದು, ಇಡೀ ಕರ್ನಾಟಕ ನೋಡ್ತಾ ಇದಲ್ಲ, ಅಷ್ಟೇ ಸಾಕು.
ಹಣ ಈಗ ಹಣಕ್ಕಿಂತ ಜನಗಳ ಪ್ರೀತಿ ಅದಲ್ಲ. ಇವತ್ತು ಎಷ್ಟೋ ಜನ ಹಣ ಕೊಟ್ಟು ಜನಗಳನ್ನ ಕರ್ಕತಾರೆ, ಜಯ ಅನ್ಸ್ಕೊತಾರೆ.
ಅದು ಮುಖ್ಯ.
ಆದ್ರೆ ನೀವು ಅದಕ್ಕಿಂತ ಹೆಚ್ಚಾಗಿ ದೊಡ್ಡ ಶಕ್ತಿನ ಸಂಪಾದನೆ, ಅದು ಅವನ ಶಕ್ತಿ, ಅವನ ಆತ್ಮಶಕ್ತಿಯಿಂದ ಅವನ ಮೇಲ್ ಬಂದಿರೋದು.
ನಿಜ. ಹ್ಮ್ ಹ್ಮ್
ಹಂಗಾಗಿ ಅದು ಒಳ್ಳೇದೇ ಅಣ್ಣ.
ಈಗ ಮದುವೆ ಯಾವಾಗ ಮಾಡಿರಣ್ಣ?
ಅದು ನಾವು ಹೇಳೋಕ್ಕಾಗಲ್ಲ.
ಅವನ ಪ್ರೀತಿ ಅದು.
ಇಲ್ಲ ಇಲ್ಲ, ಅದೆಲ್ಲ ಕೇಳೋದಲ್ಲ, ಯಾಕಂದ್ರೆ ಬೆಳಿಬೇಕು.
ಅಲ್ಲ, ಇರ್ಲಿ ಇಲ್ಲಿ ಕೇಳ್ತಪ್ಪೆ ತಪ್ಪಿಲ್ಲ. ಈ ಈ ಸತಾದ್ರೂ ಆಗ್ಬೋದು, ಇನ್ನು ಐದು ವರ್ಷ ಆದ್ರೂ ಆಗ್ಬೋದು, ಅವನ ಪ್ರೀತಿ ಅದು.
ಹ್ಮ್ ಹ್ಮ್ ಇನ್ನು ಏನಾರು ಸಾಧನೆ ಮಾಡ್ಲಿ.
ಮತ್ತೆ ಹಾ
ಹಾ, ದೊಡ್ಡ ದೊಡ್ಡ ಸಾಧನೆ ಮಾಡ್ಲಿ. ದೊಡ್ಡ ದೊಡ್ಡ ಸಹವಾಸ ಮಾಡಿರುವಾಗ ದೊಡ್ಡದಾಗಿ ಬೆಳಿಬೇಕಿನ್ನ.
ಈಗ ಒಂದ್ ಎರಡು ಕರ ತಕ ಬರ್ತೀವಿ, ಅಯ್ಯೋ ಚಿಕ್ಕ ಏರಿಯಾ ಸಹ ಕಳಿಸ್ತೀವಿ ಅಂತೀವಿ.
ಹ್ಮ್ ಹ್ಮ್
ಒಬ್ಬರಂತರ ಇಲ್ಲಕ ನಾಲ್ಕಲ್ಲ ಆದ್ಮೇಲೆ ಏಟಿ ಬದಲೆ ಕೆಲಸ ಕಲಿಸ್ಬೇಕ ಅದಕ್ಕೆ ಅಂತ ಅಂತಾರೆ.
ಹ್ಮ್ ಹ್ಮ್
ಅದಕ್ಕೆ ಒಬ್ಬೊಬ್ಬರ ಪ್ರೀತಿ ಅದು, ಅದು ಅವನ ಪ್ರೀತಿ.
ಆಯ್ತು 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 ಅಣ್ಣ, ಆಯ್ತು, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಹ್ಮ್ ಹ್ಮ್
ನಿಮ್ಮ ಭೇಟಿ ಮಾಡಿ ತುಂಬಾ ಖುಷಿ ಆಯ್ತು.
ಹಾ, thank you.
Thank you.